ನಮಸ್ಕಾರ ಸ್ನೇಹಿತರೆ, ನನ್ನ ಸುರಕ್ಷಾ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯವಾದಂಥ ಸ್ವಾಗತ. ನಾನು ಈಗ ಪರಿಚಯ ಮಾಡಿಕೊಡ್ತಾ ಇರೋಂಥ ಮುದ್ರೆ ಹೆಸರು ಅಸ್ತಮಾ ಮುದ್ರಾ ಅಥವಾ ಶ್ವಾಸ ಮುದ್ರಾ. ಇದೇನಪ್ಪ ಈ ಮುದ್ರೆಗೆ ಕಾಯಿಲೆ ಹೆಸರಿಟ್ಬಿಟ್ಟಿದ್ದೀರಾ ಅಂತ ಅಂದ್ಕೊಳ್ತಿದ್ದೀರಾ? ಯಾಕಂತಂದರೆ ಈ ಹೆಸರು ಬಂದಿರೋದು ಆ ಕಾಯಿಲೆಯನ್ನು ಗುಣ ಮಾಡುವಂಥ ಒಂದು ಶಕ್ತಿ ಈ ಒಂದು ಮುದ್ರೆಗಿದೆ ಅಂತ ಈ ಮುದ್ರೆ ಹೆಸರು ಅಸ್ತಮಾ ಮುದ್ರೆ ಅಂತ ಹೆಸರು ಬಂದಿದೆ. ಸೊ ಇದನ್ನು ಹೇಗೆ ಮಾಡ್ತೀನಿ ಅಂತ ಹೇಳಿದ್ರೆ, ಇದು ಸ್ವಲ್ಪ ನಿಮಗೆ ಪೇನ್ಫುಲ್ ಅನಿಸ್ಬಹುದು, ಆದರೆ ಮಾಡಲಿಕ್ಕೆ ಈಸಿ ಇದೆ. ತಿಳ್ಕೊಂಡು ಮಾಡಿದ್ರೆ ನಿಮಗೆ ಬಹಳ ಉಪಯೋಗ ಆಗುತ್ತೆ. ಈ ನಿಮ್ಮ ಕಿರುಬೆರಳು ಅಂದರೆ ಈ ಜಲತತ್ವದ ಕಿರುಬೆರಳನ್ನು ಈ ನಿಮ್ಮ ಹೆಬ್ಬೆರಳು ಅಂದರೆ ಅಗ್ನಿತತ್ವದ ಬೆರಳಿನ ಬೇಸ್ ಭಾಗಕ್ಕೆ ಹೀಗೆ ಇಟ್ಕೊಳ್ಳೋದು. ನಿಮ್ಮ ಈ ರಿಂಗ್ ಫಿಂಗರನ್ನು ಈ ಹೆಬ್ಬೆರಳಿನ ಮಧ್ಯಭಾಗಕ್ಕೆ ಹೀಗೆ ತಗುಲಿಸಿ ಇಟ್ಕೊಳ್ಳೋದು. ಹಾಗೂ ನಿಮ್ಮ ಈ ಮಧ್ಯದ ಬೆರಳನ್ನು ಹೆಬ್ಬೆರಳಿನ ಟಿಪ್ ಅಂದರೆ ತುದಿಯ ಭಾಗಕ್ಕೆ ಹೀಗೆ ಜೋಡಿಸಿ ಇಟ್ಕೊಳ್ಳೋದು. ಹಾಗೆ ನಿಮ್ಮ ತೋರು ಬೆರಳನ್ನು ಹೀಗೆ ನೇರವಾಗಿ ಇಟ್ಕೊಳ್ಳುವಂಥದ್ದು. ಈ ಒಂದು ಮುದ್ರೆಯನ್ನು ಮಾಡೋದ್ರಿಂದ ಯಾರಿಗೆ ಅಸ್ತಮಾ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ ಅಂಥವರು ಈ ಒಂದು ಮುದ್ರೆಯನ್ನು ದಿನಕ್ಕೆ 15ರಿಂದ 20 ನಿಮಿಷ ಮಾಡೋದ್ರಿಂದ ಆ ಕಾಯಿಲೆಯಿಂದ ನಿಧಾನವಾಗಿ ಗುಣಮುಖರಾಗೋದು ನಾವು ಕಾಣಬಹುದು. ಮಾಡ್ತೀರಿ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು.